ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ ವೀಡಿಯೋನಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗಿರೋ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಈ ಒಂದು ವಿಡಿಯೋನಲ್ಲಿ ಅದರದ್ದು ಕಂಟಿನ್ಯೂ ವಿಡಿಯೋ. ಅಂದರೆ ನಾವು ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ನ ನೋಡಿಕೊಂಡು ನಾವು ನೆಕ್ಸ್ಟು ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೀವು ಈಗ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ ನೀರಿಂದ ಸ್ವಲ್ಪ ದೂರ ಬೆಟ್ಟದಲ್ಲಿ ಗೋಪುರ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿಂದ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ದು ಗೋಪುರ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೀವು ಈಗ ಅದನ್ನು ನೋಡ್ತಾ ಇದ್ದೀರಾ. ಮತ್ತು ನಾವು ಇಲ್ಲಿ ಸ್ಲೋ ಮಾಡ್ಕೋತಾ ಇದ್ದೀವಿ, ಯಾಕಂತ ಅಂದರೆ ಅಲ್ಲಿ ನಮ್ಮ ಪಾಪುಗೆ ಆಮೆ ಇತ್ತು, ಅದನ್ನು ತೋರಿಸೋಣ ಅಂತ ಅಂದ್ಬಿಟ್ಟು ನೀರೊಳಗಡೆ ಒಂದು ಆಮೆ ಇತ್ತು, ಅದನ್ನು ತೋರಿಸೋಣ ಅಂತ ಅಂದ್ಬಿಟ್ಟು ಸ್ಲೋ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ನಂತರ ನಾವು ಇವಾಗ ನಮ್ಮ ಜರ್ನಿನ ಮುಂದುವರಿಸ್ತಾ ಇದ್ದೀವಿ ಮಹದೇಶ್ವರ ಬೆಟ್ಟಕ್ಕೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಇಲ್ಲಿಂದ ನಾವು ಹೋಗುವಾಗ ಕಾರಿಗೆ CNGನ ಫಿಲ್ ಮಾಡಿಸ್ಕೊತಾ ಇದ್ದೀವಿ. ಕಾರಿಗೆ CNGನ ಫಿಲ್ ಮಾಡಿಸ್ಕೊಂಡು ಹೋಗುವಾಗ ಆಲ್ಮೋಸ್ಟ್ 5 ಗಂಟೆ ಆಗಿತ್ತು. ಆದ್ದರಿಂದ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಕುಡಿತಾ ಇದ್ದೀವಿ. ಇದು ನೋಡ್ತಾ ಇರ್ಬೋದು ನೀವು, ಅಂದರೆ ಒಂದು ಮಡಿಕೆ ಗ್ಲಾಸಲ್ಲಿ ಟೀ ಹಾಕ್ಕೊಟ್ಟಿದ್ದಾರೆ. ಇದನ್ನು ತಂದೂರಿ ಟೀ ಅಂತಾರೆ. ಹಾಗೆ ನಾವು ಬೇಲ್ಪುರಿ ತಿಂದ್ಕೊಂಡು ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಇಲ್ಲಿಂದ ನಾವು ಸೀದಾ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮಹದೇಶ್ವರ ಬೆಟ್ಟದ ರೋಡ್ ನೋಡಿ ತುಂಬಾ ಚೆನ್ನಾಗಿದೆ. ಮತ್ತು ಆ ಕಡೆ ಈ ಕಡೆ ಕಾಡು ನೋಡೋದಕ್ಕೇ ತುಂಬಾ ಚೆನ್ನಾಗಿತ್ತು. ಅಂದರೆ ಹೋಗುವಾಗ ರೋಡಲ್ಲಿ ನಮಗೆ ಬೇಜಾರೇ ಆಗ್ತಾ ಇರಲಿಲ್ಲ. ಯಾಕಂತ ಅಂದರೆ ಸುತ್ತ ಕಾಡಿರೋದ್ರಿಂದ, ಹಸಿರಿರೋದ್ರಿಂದ ಅದನ್ನು ನೋಡಿಕೊಂಡು ಫುಲ್ಲು ಒಂಥರ ಏನು ಜಾಲಿ ಫೀಲಿಂಗು. ನೀವು ನೋಡ್ತಾ ಇರ್ಬೋದು ಬೆಟ್ಟ, ಸ್ಟ್ರೈಟು ಬೆಟ್ಟ ಕಾಣಿಸ್ತಾ ಇದೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಮಹದೇಶ್ವರ ಸ್ವಾಮಿ ಟೆಂಪಲ್ಲಿಗೆ. ನೀವು ಕೂಡ ನನ್ನ ಜೊತೆ ಮಹದೇಶ್ವರ ಸ್ವಾಮಿ ಟೆಂಪಲ್ಗೆ ವಿಡಿಯೋ ಮುಖಾಂತರ ನೋಡಿಕೊಂಡು ನೀವು ಕೂಡ ನನ್ನ ಜೊತೆ ಎಂಜಾಯ್ ಮಾಡಿ.
ಬೀಜಗಳೆಲ್ಲ ಕೃಷಿ ಇಲಾಖೆ.
ನೋಡ್ತಾ ಇರ್ಬೋದು ನೀವು ಆ ಬೆಟ್ಟ ಗುಡ್ಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಜಗ್ ಅಂತ ಕ್ಯಾಚ್ ಮಾಡ್ಬಿಟ್ಟಲ್ಲ ಅದು. ಜೇನು ಜೇನು ಕೃಷಿ ಬಲ ಇದೆ. ಜೇನು ಜೇನು ಡಬ್ಬಿ ಅದು.
ಮೊನ್ನೆ ಹೋಗಿದ್ವಲ್ಲ ಏರಿಯಾ ಮೀನಾ ಬಜಾರು.
ಇವಾಗ ನಾವು ಮಹದೇಶ್ವರ ಬೆಟ್ಟದ್ದು ತಾಳ್ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಅಂದರೆ ಇಲ್ಲಿ ಎಲ್ಲರೂ ನಿಲ್ಲಿಸಿ ಒಂದು 5 ನಿಮಿಷ ಇಲ್ಲಿ ದೇವರಿಗೆ ಕೈ ಮುಗಿದು ಅಲ್ಲಿ ಧೂಪ ಹಾಕೋರು ಧೂಪ ಹಾಕ್ಕೊಂಡು ಇಲ್ಲೇ ಒಂದು ಸಲ ಪೂಜೆ ಮಾಡಿ ಮಹದೇಶ್ವರ ಸ್ವಾಮಿ ಬೆಟ್ಟನ ಹತ್ತುತ್ತೀವಿ. ಇದು ಮಹದೇಶ್ವರ ಸ್ವಾಮಿ ಬೆಟ್ಟನ ಹತ್ತುವಾಗ ಸಿಗುವಂಥ ತಾಳ್ ಬೆಟ್ಟ ನೀವು ನೋಡ್ತಾ ಇರ್ಬೋದು. ಇಲ್ಲಿ ದೇವರಿಗೆ ಅಂದರೆ ಒಂದು ಪೂಜೆ ಮಾಡಿಕೊಂಡು ಪಾದನ ಮುಟ್ಟಿ ನಾವು ಇಲ್ಲಿಂದ ಮುಂದುವರಿಸ್ತೀವಿ ಜರ್ನಿನ, ಅಂದರೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಜರ್ನಿನ. ಇವಾಗ ನಾವು ಮಹದೇಶ್ವರ ಬೆಟ್ಟದ ತಾಳ್ಬೆಟ್ಟದಲ್ಲಿ ನಿಂತ್ಕೊಂಡು ಇಲ್ಲಿ ಒಂದು ಫೋಟೋನ ತೆಕ್ಕೊಂಡು ಮತ್ತು ದೇವರಿಗೆ ಕೈ ಮುಗಿದು ಅಲ್ಲಿ ಧೂಪ ಹಾಕಿ ಇವಾಗ ನಾವು ಮಹದೇಶ್ವರ ಸ್ವಾಮಿ ಬೆಟ್ಟನ ಹತ್ತುತ್ತಾ ಇದ್ದೀವಿ.
ಬಸ್ಸಿ ಎಲ್ಲ ಬಸ್ ನಿಲ್ಲಿಸ್ದಾಗ ಹಸಿ ಜನ ತಗೊಳಲ್ಲ. ಯಾರು ಸೇವರ್ತ ಶಿವು ಲಕ್ಕಿ ಕುಂಬಾರ ಕೊಪ್ಪಳು ಮೈಸೂರು.
ನೀವು ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ.
ಇದೆ ಇನ್ ಬೆಟ್ಟ ಇನ್ನ.
ಯಾವುದು?
ಈಗ ಹೋಯ್ತಾ ಇರೋದು.
ಕೊಳ್ಳೇಗಾಲ.
ಇದು ಎಷ್ಟು ಚೆನ್ನಾಗೈತೆ.
ಇದೆಲ್ಲ ಬೆಟ್ಟದ ಮಧ್ಯಲ್ಲೇ ವಿಜು.
ಹ್ಮ್
ಹ್ಮ್ ಹ್ಮ್
ಬಲಕ್ಕೊಂದು ರೋಡ್, ನೀನು ಬಸ್ಸಲ್ಲಿ ಹೋಗಿದೆ ಗೊತ್ತಾಗಿಲ್ಲ ನಡಿ. ಬಲಕ್ಕೊಂದೆಲ್ಲ ತಿರ್ಕತ್ತದೆ ಪಾಲಾರ್ ಅಂತ.
ಹ್ಮ್.
ಆ ರೋಡಲ್ಲಿ ನಾವು ಇದಕ್ಕೆ ಹೋಗ್ಬೇಕಂತೆ ಎಂತ ಹೊಗೇನಕಲ್ಗೆ. ಓ ಬಂದು ತಮಿಳ್ನಾಡು ನಾವು ಭತ್ತ ಕೊಯ್ಯವು.
ಹ್ಮ್
ಅಂದರೆ ಈ ಒಂದು ಮಹದೇಶ್ವರ ಸ್ವಾಮಿ ಟೆಂಪಲ್ಲು ತಮಿಳ್ನಾಡಿಗೆ ಸ್ವಲ್ಪ ಹತ್ತಿರದಲ್ಲೇ ಇದೆ ಅಂತಲೇ ಹೇಳ್ಬೋದು.
ಬಿಡವ, ಕಣ್ಣು ಹೋಗುತ್ತೆ.
ದರ್ಶನ ಮುಗಿಸ್ಕೊಂಡು ಇಳೀತಾ ಅವ್ರೆ.
ಎಲ್ಲ ಹಿಡಿತಾವ್ರೆ.
ಎಲ್ಲ ಇಳಿತಾವ್ರೆ.
ಅದ್ಭುತ ನೋಡು ಪಾಲಾರು. ಇಲ್ಲೆಲ್ಲ ಮುಂದಕ್ಕೆ ಬಲಕ್ಕೆ ಹೋಗುತ್ತೆ ವಿಜು. ಪಾಲಾರ್ 33 ತೋರಿಸ್ತಾ.
ಮಲೆ ಮಹದೇಶ್ವರಕ್ಕೂ ಬರೋಣ ವೀರಪ್ಪನು.
ಅಲ್ಲೇ ಐತಲ್ಲ ಸ್ಟ್ಯಾಚು.
ಇಲ್ಲಿ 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 ಗೋಪುರ ಮಹದೇಶ್ವರ ಬೆಟ್ಟ ಇಲ್ಲಿ ಕೆಳಗಡೆ.
ಅಲ್ಲಿ ನೀವು ನೋಡ್ತಾ ಇರ್ಬೋದು,
ಹ್ಞೂ, ಅದು.
ಅದು ಮಹದೇಶ್ವರ ಬೆಟ್ಟ.
ಗೋಪುರ ಕಾಣಿಸ್ತಾ ಇದೆ ನಿಮಗೆ. ಮಹದೇಶ್ವರ ಸ್ವಾಮಿ ಟೆಂಪಲ್ದು ಗೋಪುರ ಕಾಣಿಸ್ತಾ ಇದೆ.
ಹ್ಞೂ ನೋಡಿ.
ಹೋಗ್ಬೋದು.
ನಾವು ಇವಾಗ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ಹೀಗೇ ಇನ್ನು ಸ್ವಲ್ಪ ದೂರ ನಾವು ಮಹದೇಶ್ವರ ಸ್ವಾಮಿ ಟೆಂಪಲ್ನ ತಲುಪ್ತೀವಿ. ಮತ್ತು ಈ ಮಹದೇಶ್ವರ ಸ್ವಾಮಿ ಟೆಂಪಲಿಂದ ನಮಗೆ ವೀರಪ್ಪನ ಊರು ಗೋಪಿನಾಥಮ್ಮು ಮತ್ತು ಹೊಗೇನಕಲ್ ಫಾಲ್ಸು ತುಂಬಾ ಹತ್ತಿರ ಆಗುತ್ತೆ.
ಎಷ್ಟು ಯಾವ ಕಡೆ ದೇವಸ್ಥಾನ ಅಣ್ಣ?
ಅಂದರೆ ಏನು ಒಂದು 30 to 40 ಕಿಲೋಮೀಟರ್ಸಲ್ಲೇ ಸಿಗುತ್ತೆ.
ಡೆಡ್ ಎಂಡ್ ಲೆಫ್ಟಾ?
ರೂಮ್ಸ್ ಎಲ್ಲ ಮಾಡ್ಬೇಕು.
ನಾವು ಇದನ್ನು ಮುಗಿಸ್ಕೊಂಡು ಅಲ್ಲಿಗೂ ಹೋಗೋ ಪ್ಲ್ಯಾನ್
ರೂಮ್ಸ್ಗಳೆಲ್ಲ ಎಲ್ಲಿದೆ?
ಇದು ಪಾಲಾರ್ ಇದು ಇದು ಇದು
ಮಾಡಿದ್ದೀವಿ.
ಸುತ್ತೂರು ಮಠ ಅತಿಥಿ ಗೃಹ ಇದು.
ಈಗ ನಾವು ಮಹದೇಶ್ವರ ಸ್ವಾಮಿ ಟೆಂಪಲ್ಲಿಗೆ ರೀಚ್ ಆಗಿದ್ದೀವಿ.
ಅಲ್ಲಿ ಎಲ್ಲ ಪಾಲಾರ್
ಈಗ ನಾವು ಅಲ್ಲೇ ಹಾಲ್ಟ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು ರೂಮ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ಇದು ಸುತ್ತೂರು ಮಠದ್ದು.
ನಾವು ಇಲ್ಲಿ ರೂಮ್ನ ಮಾಡಿ ನಂತರ ನಾವು ದೇವ್ರ ದರ್ಶನಕ್ಕೆ ಹೊರಡ್ತೀವಿ.
ಖಾಲಿ ಐತೆ ಅದಕ್ಕೆ ನೀವೇ ಬನ್ನಿ ಅಂದವನು. ಖಾಲಿ ಇರ್ತವೆ
ರೂಮಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು
ಅಂತ.
ನೋಡ್ತಾ ಇರ್ಬೋದು, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನನಗೂ ಫುಲ್ ಸುಸ್ತಾಗಿದೆ. ಜರ್ನಿ ಅಂದರೆ ಎಲ್ಲರಿಗೂ ಸುಸ್ತು ಹಾಗೇ ಆಗುತ್ತೆ.
ಅಲ್ಲ, ಇದು ಅಲ್ಲೋಗಿದ್ವಲ್ಲ ಅಲ್ಲಿ ಅಲ್ಲಿ.
ಆ ಕಡೆ ತಿರ್ಸ್ಕೊಂಬ.
ಅದ ನೋಡೋಣ. ಸೂರ್ಯದರ್ಶಿನಿ ಇದಲ್ಲ, ಅಲ್ಲೇ ಎಲ್ಲ ಐತಲ್ಲ.
ಶಿವದರ್ಶಿನಿ. ಹಾಂ,
ಅಲ್ಲಿ ಬೆಟ್ಟದ ಮೇಲೆ ಮಹದೇಶ್ವರ ಸ್ವಾಮಿದು ಸ್ಟ್ಯಾಚು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅದು ಕೂಡ.
ಶಿವದರ್ಶಿನಿ ಅಂತ.
ನೀವು ಕೂಡ ಫ್ರೀ ಟೈಮಲ್ಲಿ ಮಹದೇಶ್ವರ ಸ್ವಾಮಿ ಟೆಂಪಲ್ಗೆ ಭೇಟಿ ಕೊಡಿ ಅಂತ ಹೇಳ್ತೀನಿ.
ಪಾರ್ಕಿಂಗ್ ಇಲ್ಲೇ ಇರುತ್ತೆ, ನಾವೆಲ್ಲೂ ಹೋಗಂಗಿಲ್ಲ.
ಮತ್ತು ಇದು ಶಿವದರ್ಶಿನಿ ಅಂತ ಅಂದ್ಬಿಟ್ಟು ನಾವು ರೂಮ್ ಮಾಡಿದ್ವಲ್ಲ, ಅದೇ ಬಿಲ್ಡಿಂಗು ಇದು. ಈಗ ನಾವು ರೂಮ್ ಹತ್ರ ಬಂದಿದ್ದೀವಿ, ರೂಮ್ ಮಾಡಿಕೊಂಡು ಇವತ್ತು ನಾವು ಇಲ್ಲೇ ಹಾಲ್ಟ್ ಆಗ್ತೀವಿ. ಈಗ ನಾವು ರೂಮ್ ಹತ್ರ ಬಂದಿದ್ದೀವಿ ನೋಡಿ. ರೂಮ್ ನಂಬರ್ 4ರಲ್ಲಿ ನಾವು ಹಾಲ್ಟ್ ಆಗಿದ್ವಿ.
ನೋಡಿ ರೂಮ್ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದೆಲ್ಲ ಗೌರ್ಮೆಂಟ್ದು ರೂಮ್ಸ್ಗಳು ನೋಡ್ತಾ ಇರ್ಬೋದು. ನಾವು ಉಳ್ಕೊಂಡಿದ್ದು 4 ಬೆಡ್ಸ್ ಇರುವಂಥ ರೂಮಲ್ಲಿ ನೋಡ್ತಾ ಇರ್ಬೋದು. ಒಳಗಡೆ ಒಂದು ರೂಮ್ ಇದೆ, ಹೊರಗಡೆ 2 ದಿವಾನ್ ಕಟ್ ಹಾಕಿದ್ದಾರೆ. ಮತ್ತು ನಾವು ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ಮಹದೇಶ್ವರ ಸ್ವಾಮಿನ ನೋಡೋದಕ್ಕೆ, ದರ್ಶನ ಮಾಡೋದಕ್ಕೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ಈಗ ಸಮಯ ಆಗಿದೆ ಸಂಜೆ ಸುಮಾರು ಒಂದು 6 ಗಂಟೆ ಆಗಿದೆ. ಅಂದರೆ 6:30 ಅಷ್ಟರಲ್ಲೆಲ್ಲ ಮತ್ತೆ ದೇವ್ರದ್ದು ಟೆಂಪಲ್ನ ಕ್ಲೋಸ್ ಮಾಡಿಬಿಡ್ತೀವಿ ಅಂತ ಹೇಳಿದರು. ಆದ್ದರಿಂದ ನಾವು ಬೇಗ ಬೇಗ ಹೋಗ್ತಾ ಇದ್ದೀವಿ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ನಾವು ಮಹದೇಶ್ವರ ಟೆಂಪಲ್ಗೆ ಬಂದ ತಕ್ಷಣವೇ ಸಂಜೆ ಫ್ರೆಶ್ ಅಪ್ ಆಗಿ ಟೈಮ್ ಇದ್ದಿದ್ದರಿಂದ ನಾವು ಇವಾಗಲೇ ದರ್ಶನ ಮಾಡ್ಕೋತಿದ್ದೀವಿ.
ಇಲ್ವಾ ಕುಜೋದು?
ಹ್ಮ್ ಈಗ ಆಗೋಯ್ತು, ಆದ್ಮೇಲೆ ಏನು ಮಾಡಂಗಿಲ್ಲ.
ಅದೇನಾಗಿದೆ ನಮಗೆ?
ಅದೇ.
ಏನು ತೊಂದರೆ ಇಲ್ಲ. ಇಂಥ ಊರು ಇಂಥ ಜನ ಅಂತ ಹೇಳಿದ್ರೆ ಅವರೇ ಕೊಡೋರು. ನಮ್ಗೆ
ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಇವಾಗ ದೇವಸ್ಥಾನದೊಳಗಡೆ ಎಂಟ್ರಿ ತಗೋತಾ ಇದ್ದೀವಿ. ಇದು ದೇವಸ್ಥಾನದಲ್ಲಿ ಇರುವಂಥ ಒಂದು ಹಾಲು. ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಅಂದರೆ ಬಸ್ಸಲ್ಲಿ ವ್ಯಾನ್ ಮಾಡಿಕೊಂಡು ಬಂದಿರೋವಂಥ ಜನಗಳೆಲ್ಲ ಇಲ್ಲೂ ಕೂಡ ಸ್ಟೇ ಮಾಡ್ತಾರೆ. ನೋಡ್ತಾ ಇರ್ಬೋದು ಹೇಗೆ ಎಲ್ಲ ಹಾಸ್ಕೊಂಡು ಮಲಗಿದ್ದಾರೆ ಅಂತ.
ಅಪರೂಪ ಇದೆ ಬಂದಿಲ್ಲ ನಾವು. ಭಗವಂತ ನಮಗೆ ಹಾಂ ನಂದು ನಡಿಯ. ಹಾಂ.
ಈಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಾವು ಅಂದರೆ 3 ಪಟ್ಟೆನ ಹಾಕಿಸ್ಕೊತಾ ಇದ್ದೀವಿ. ಅಂದರೆ ಶಿವನ ದೇವಸ್ಥಾನ ಅಲ್ವಾ, ಆದ್ದರಿಂದ ಶಿವನಿಗೆ 3 ಪಟ್ಟೆನ ಹಾಕ್ತಾರೆ.
ನೋಡಿ, ಇವಾಗ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಈಗ ಫೋನಲ್ಲಿ ಶೂಟ್ ಮಾಡೋಂಗಿಲ್ಲ.
ಅಂದರೆ ದೇವಸ್ಥಾನದ ಗರ್ಭಗುಡಿನಲ್ಲಿ ನಾವು ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಅಲ್ಲಿ ಒಳಗಡೆ ನಾನು ಯಾವುದೇ ಥರ ದೇವ್ರದ್ದು ವೀಡಿಯೋನ ನಾನು ಮಾಡಲ್ಲ. ಇವಾಗ ನಾವು ಜಸ್ಟು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಿದ್ದೀವಿ. 7 ಗಂಟೆಗೆ ಚಿನ್ನದ ತೇರು ದೇವಸ್ಥಾನದ ಸುತ್ತ ಮೆರವಣಿಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಅಲ್ಲೇ ಸುತ್ತಾಡಿಕೊಂಡು ಫೋಟೋ ಎಲ್ಲ ತಗೊಂಡ್ವಿ.
ನೋಡಿ, ಗೋಪುರನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಹರಕೆ ಮಾಡ್ಕೊಂಡಿರೋರೆಲ್ಲ ಉರುಳು ಸೇವೆ ಮಾಡ್ತಾ ಇದ್ದಾರೆ. ಅಂದರೆ ಈ ದೇವಸ್ಥಾನದಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ರೀತಿ ಹರಕೆ ಮಾಡ್ಕೊಂಡಿರ್ತಾರೆ. ಅಲ್ಲಿ ನಾವು ನೋಡಿದಾಗ ಯಾರೋ ಒಬ್ಬರು ಮಗುನ ಕರ್ಕೊಂಡು ಬಂದು ಅಂದರೆ ಭಿಕ್ಷೆಗೆ ಬೇಡ್ತಾಯಿದ್ರು. ಅಂದರೆ ಅವರು ನೋಡೋದಕ್ಕೆ ಎಲ್ಲ ಚೆನ್ನಾಗಿಯೇ ಬಟ್ಟೆ ಹಾಕ್ಕೊಂಡಿದ್ರು, ಬಟ್ ಅವ್ರದ್ದು ಏನೋ ಒಂದು ದೇವ್ರ ಸೇವೆ. ಆ ರೀತಿ ಸುಮಾರು ಹರಕೆನ ಇಲ್ಲಿ ಹೊತ್ಕೋತಾರೆ. ನೋಡ್ತಾ ಇರ್ಬೋದು. ನಾವು ಎಲ್ಲ ಟೆಂಪಲ್ನೆಲ್ಲ ಅಂದರೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ ದೇವ್ರ ದರ್ಶನ ಮಾಡಿಕೊಂಡು. ನಾವು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅಂದರೆ ಒಂದು ಚಿನ್ನದ್ದು ತೇರು, ಚಿನ್ನದ್ದು ರಥನ ಎಳೀತಾರೆ ಸಂಜೆ 7 ಗಂಟೆಗೆ.
ಏನಾಯ್ತು? ಹಾಂ,
ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ವಿ.
ಹೆಂಗ್ ಓಡಿಸ್ತೀನಿ ನೋಡಲ್ಲ, ಓಡ್ತದ ಹಂಗೆ ನೋಡು. ಪ್ಯಾಂಟ್ ಎತ್ಕೊತೀನಿ, ಪ್ಯಾಂಟ್ ಎತ್ಕೊತೀನಿ.
ಮೇಲೆ ಕೆಳಕಳ ಮೇಲೆ
ಇವಾಗ ನೀವು ನೋಡ್ತಾ ಇರ್ಬೋದು, ಆನೆನ ನೋಡ್ತಾ ಇದ್ದೀರಾ ನೀವು. ನನ್ನ ಮಗಳಿಗೆ ಆನೆ ಅಂದರೆ ತುಂಬ ಇಷ್ಟ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಿದ್ಲು. ಅಲ್ಲಿಗೆ ಕರ್ಕೊಂಡು ಬಂದು ಅವಳಿಗೂ ಕೂಡ ಆನೆಯಿಂದ ಆಶೀರ್ವಾದ ಮಾಡಿಸಿ, ನಾವು ಎಲ್ಲರೂ ಆನೆಯಿಂದ ಆಶೀರ್ವಾದ ತಗೊಂಡು ಈಗ ನಾವು ಹೊರಗಡೆ ಬಂದಿದ್ದೀವಿ. ಈಗ ನೋಡ್ತಾ ಇರ್ಬೋದು, ಎಲ್ಲರೂ ಸುಮಾರು ಜನ ಅಲ್ಲಿ ಪೊರ್ಕೆ ಸೇವೆ ಮಾಡ್ತಾಯಿದ್ದಾರೆ. ಅಂದರೆ ನೋಡ್ತಾ ಇರ್ಬೋದು, ಅಲ್ಲಿ ಎಲ್ಲ ಕಸ ತೊಡೀತಾ ಇದ್ದಾರೆ, ಕಸ ಗುಡಿಸ್ತಾ ಇದ್ದಾರೆ. ಇದು ಕೂಡ ಒಂದು ದೇವ್ರ ಸೇವೆ ಅಂತಲೇ ಹೇಳ್ಬೋದು.
ಹೇಳಿ ನೋಡಿ, ಅಲ್ಲಿ ಬೇಲ್ಪುರಿ ತಿನ್ನ, ಇಲ್ಲಿ ಟೀ ಕುಡಿಯೋಣ.
ಈಗ ನಾವು ಟೈಮ್ ಇದ್ದಿದ್ದರಿಂದ, ಚಿನ್ನದ್ದು ತೇರು 7 ಗಂಟೆಗೆ ಇದ್ದಿದ್ದರಿಂದ ನಾವು ಟೀ ಕುಡಿದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು
ಇವಾಗ ನಾವು ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಮತ್ತೆ ಇಲ್ಲಿ ನಾವು ಪಾನಿಪುರಿ ಮತ್ತೆ ಚುರುಮುರಿ ಎಲ್ಲ ತಿನ್ಕೊಂಡು ಕಾಫಿ ಕುಡ್ಕೊಂಡು ಬರ್ತೀವಿ. ನಾನೇ ಮಾತಾಡ್ತಾ ಇರ್ತಾನೆ.
ಬಾಗೂರು ಟೀ ಕುಡಿ ಅನ್ನುವಂಥ ಹೋಟೆಲ್ಗೆ ಹೋಗಿದ್ವಿ. ಅಲ್ಲಿಂದ ನೀವು ನೋಡ್ತಾ ಇರ್ಬೋದು, ಮಹದೇಶ್ವರಂದು ಸ್ಟ್ಯಾಚು ಹೀಗೆ ಕಾಣಿಸ್ತಾ ಇದೆ ನಾವು ಕೂತಿರೋ ಜಾಗದಿಂದ.
ನೋಡಿ ಹೂ ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ.
ಇಲ್ಲಿ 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 ಕೋತಿ, ಇಲ್ಲಿ
ನೀನು ಆಡೋಗು, ಹೋಗು ಹೋಗು, ನೀನು ಆಟ ಆಡು.
ಇಲ್ಲಿ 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 ಕೋತಿ ಬಂದು ಚಿಕ್ಕದು ಚಿಕ್ಕದಲ್ಲಿ ಇಲ್ಲಿ ಇಲ್ಲಿ ಕೋತಿ ಕೋತಿ ನೋಡಿ, ಬಾಯಲ್ಲಿ ತೋರಿಸ್ತೀನಿ, ಬಾಯಲ್ಲಿ ತೋರಿಸ್ತೀನಿ, ಬಾಯಲ್ಲಿ ಕೋತಿ ಮರಿ ನೋಡಿ. ಒಂದು ಆಡು ನೋಡಲ್ಲಿ.
ಈಗ ನೀವು ನೋಡ್ತಾ ಇರ್ಬೋದು, ಈ ಮಗು ಹೆಸರು ಯೋಗಲಕ್ಷ್ಮಿ ಅಂತ ಅಂದ್ಬಿಟ್ಟು. ಅಂದರೆ ನಾವು ಹೋಟೆಲಲ್ಲಿ ಟೀ ಕುಡಿತಿದ್ದಾಗ ಅಲ್ಲಿ ಒಂದು ಈ ಮಗು ಆಟಾಡ್ತಾ ಇತ್ತು. ಎಷ್ಟು ಆ್ಯಕ್ಟಿವ್ ಆಗಿತ್ತು ಅಂದರೆ ತುಂಬಾ ಆ್ಯಕ್ಟಿವ್ ಆಗಿತ್ತು. ನಮ್ಮ ಪಾಪುನ ಬಂದು ಕರೀತಾ ಇತ್ತು, ಆಟಾಡೋಣ ಬಾ, ಆಟಾಡೋಣ ಬಾ ಅಕ್ಕ, ಆಟಾಡೋಣ ಅಂತ. ಬಟ್ ಆದರೆ ಇವಳು ಹೋಗಲಿಲ್ಲ.
ಬಾಕ ನೋಡಲಿ.
ಕರ್ಕೊಂಬ ಅಂತ.
ಅಕ್ಕ ಯಾರ ತಕ್ಕ ಹೋಗಲ್ಲ ಇವರು.
ಕೂಬಿಡ್ರೆ ಅಕ್ಕನ ಕರಿ ಅಂತ ಅಲ್ವಾ? ಕೂಬ್ ಅಂದ್ರೆ ಕರಿ ಅಂತ, ಅಕ್ಕನ ಕರಿ.
ಕನ್ನಡನೂ ಕಲ್ತಿದ್ದಾರೆ. ಅಕ್ಕ ನೋಡು, ವಾಕ.
ಹೀಗೆ ನಾವು ಇಲ್ಲಿ ಬೇಲ್ಪುರಿ ಮತ್ತು ಕಾಫಿ ಟೀ ಎಲ್ಲ ಕುಡ್ಕೊಂಡು ಈಗ ರಿಟರ್ನು ನಾವು ಟೆಂಪಲ್ಗೆ ಬಂದ್ವಿ.
ನೋಡ್ಕೊಂಡು ಹೋಗೋಣ.
ನೀವು ನೋಡ್ತಾ ಇರ್ಬೋದು, ಚಿನ್ನದ್ದು ತೇರನ್ನ ದೇವಸ್ಥಾನ ಸುತ್ತ ಎಳೀತಾ ಇದ್ದಾರೆ. ಅದು ಸ್ಟಾರ್ಟ್ ಆಗಿದೆ. ಲೈಟೆಲ್ಲ ಆನ್ ಮಾಡಿದ್ದಾರೆ ದೇವಸ್ಥಾನದ ಹತ್ರ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ದೇವಸ್ಥಾನದ್ದು ಚಿನ್ನದ್ದು ರಥ ಅಂದರೆ ಸ್ಟಾರ್ಟಿಂಗ್ ಎಳ್ಕೊಂಡು ಹೋದಾಗ ಅದ್ರ ಮೇಲೆ ಜೋಳ ಮತ್ತು ಏನು ಧಾನ್ಯಗಳನ್ನ ಎಸ್ತಿರ್ತಾರೆ. ನಾವು ಅಲ್ಲಿ ಜೋಳಗಳನ್ನೆಲ್ಲನೂ ಹಾಯ್ಕೋತಾ ಇದ್ದೀವಿ. ಅವರು ಮೊದಲು ಅವರೆಲ್ಲ ಹಾಯ್ಕೋತಾ ಇದ್ದರು ಬೇರೆ ಜನಗಳು, ನಮಗೆ ಅದು ಏನು ಅಂತ ಗೊತ್ತಿರಲಿಲ್ಲ. ಅವರನ್ನು ಕೇಳಿದಾಗ ಇದನ್ನು ತಗೊಂಡೋಗಿ ಜಮೀನಲ್ಲಿ ಬಿತ್ತನೆ ಮಾಡಿದ್ರೆ ಜೋಳ ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಅದರಿಂದ ನಾವು ಎಲ್ಲರೂ ಅದನ್ನೆಲ್ಲನೂ ತೆಗೆದುಕೊಂಡ್ವಿ. ನೋಡ್ತಾ ಇರ್ಬೋದು, ಅಲ್ಲಿ ಚಿನ್ನದ್ದು ರಥ ಬರ್ತಾ ಇದೆ, ದೇವಸ್ಥಾನದ ಸುತ್ತ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಅದು ಚಿನ್ನದ್ದು ರಥ ದೇವಸ್ಥಾನದ ಸುತ್ತ ಸುತ್ತೋಡಿಯುತ್ತೆ. ಅಂದರೆ ಅಲ್ಲಿ ಜನ ರಶ್ ಇರೋದ್ರಿಂದ ನಾವು ರಥನ ಎಳೆಯೋದಕ್ಕೆ ಹೋಗಲಿಲ್ಲ. ಬರೀ ನನ್ನ ಹಸ್ಬೆಂಡ್ ಮಾತ್ರ ಹೋಗಿ ರಥನ ಎಳೆದ್ರು. ಪಾಪುನ ನಮ್ಮ ಹತ್ರನೇ ಬಿಟ್ಟು ನಾವು ಹಾಗೆಯೇ ದೇವ್ರ ದರ್ಶನನ ಇಲ್ಲೇ ನಿಂತ್ಕೊಂಡು ತಗೊಂಡ್ವಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಆವಾಗಲೇ ಹೇಳ್ದಂಗೆ ಅಂದರೆ ದೇವ್ರದ್ದು ಏನು ರಥ ಹೋಗಿದೆ, ಅದ್ರ ಮೇಲೆ ಧಾನ್ಯ ಎಲ್ಲನೂ ಎಸ್ತಿರ್ತಾರಲ್ಲ, ಅದನ್ನು ಹಾಯ್ಕೋತಾ ಇದ್ದೀವಿ. ಈ ವಿಡಿಯೋನಲ್ಲಿ ನೀವು ಅದನ್ನು ನೋಡ್ತಾ ಇರ್ಬೋದು. ಹಾಯ್ಕೊಂಡು ಅದನ್ನು ತಗೊಂಡೋಗಿ ಜಮೀನಿಗೆ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ನಾವು ಕೂಡ ಅದನ್ನು ಜಮೀನಿಗೆ ತಗೊಂಡು ಬಂದು ಬಿತ್ತನೆ ಹಾಕಿದ್ದೀವಿ.
ಈಗ ನೀವು ನೋಡ್ತಾ ಇರ್ಬೋದು ದೇವಸ್ಥಾನದ್ದು ಗೋಪುರಗಳು ಮತ್ತು ಒಂದು ನಂದಿದು ಸ್ಟ್ಯಾಚು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಫುಲ್ಲು ನೈಟಲ್ಲಿ ಲೈಟಿಂಗ್ಸ್ ಹಾಕಿರ್ತಾರೆ, ತುಂಬಾ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ನಾವಿವಾಗ ದೇವ್ರ ಪ್ರಸಾದ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ಅನ್ನ ಪ್ರಸಾದ ತಿನ್ನೋದಕ್ಕೆ. ಕ್ಯೂ ನೋಡ್ಬೋದು ನೀವು, ತುಂಬಾ ಜಾಸ್ತಿನೇ ಇತ್ತು, ಸಖತ್ತು ರಶ್ ಇತ್ತು ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಲಾಕ್ ಆಗಿದೆ. ಈಗ ನಾವು ಕ್ಯೂನಲ್ಲಿ ಕೂತಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಇವಾಗ ನಾವು ಅನ್ನಪ್ರಸಾದ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಒಳಗಡೆ ಎಂಟ್ರಿ ತಗೋತಾ ಇದ್ದೀವಿ. ನೋಡ್ತಾ ಇರ್ಬೋದು ಟೇಬಲು ಬೆಂಚೆಲ್ಲ ಹಾಕಿದ್ದಾರೆ. ಇವಾಗ ಪಾಯಸ ಬಡಿಸಿದ್ದಾರೆ. ಪಾಯಸ ತಿಂದು ಅನ್ನ ಸಾಂಬಾರು ಎಲ್ಲ ಹಾಕಿದರು. ಅಂದರೆ ಏನು ಅಂದರೆ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಅನ್ನ ಪ್ರಸಾದ ತಿಂದ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದು ಅಲ್ಲೆಲ್ಲ ಫುಲ್ಲು ಆಟ ಸಾಮಾನುಗಳು, ಆಟಿಕೆಗಳೆಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಈಗ ಮುಂದೆ ಬರ್ತಾಯಿದ್ದೀವಿ. ನಮ್ಮ ಪಾಪು ಈ ಥರದ್ದು ಒಂದು ಗೊಂಬೆ ತಗೊಂಡ್ಲು, ಅದರಲ್ಲಿ ಲೈಟ್ ಬರ್ತಿತ್ತು.
ನಾನು ಅದನ್ನೇ ಹೇಳಿದ್ದು, ಇಲ್ಲಿ ಕುತ್ಕೊಳ್ಳೋಕೆ ಜಾಗ ಚೆನ್ನಾಗೈತೆ.
ಗೊಂಬೆ ತಗೊಂಡು ನಮ್ಮ ಅತ್ತೆ ಮತ್ತು ಮಾವ ಮತ್ತೊಂದು ಸಲ ದೇವರನ್ನು ನೋಡ್ಕೊಂಡು ಬರ್ತೀವಿ ಅಂತ ಅಂದ್ಬಿಟ್ಟು ಹೋದರು. ನಾವು ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂಗಡಿ ಸಾಲಿಗೆ ಹೋದ್ವಿ. ಅಲ್ಲಿ ನಮಗೆ ನೀವು ನೋಡ್ತಾ ಇರ್ಬೋದು, ಈಗ ನಾವು ಅಲ್ಲೇ ಗೋಪುರದ ಹತ್ರ ಒಂದು ಫೋಟೋನ ತಗೊಂಡು, ಗೋಪುರದ ಹತ್ರ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಆದ್ದರಿಂದ ಅಲ್ಲೆಲ್ಲ ಒಂದು ಫೋಟೋನ ತಗೊಂಡು ಮುಂದೆ ಅಂಗಡಿದು ಸಾಲೆಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಏನಾದರೂ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಮಣಿ ಸರ ತಗೊಂಡೆ ಪಾಪುಗೆ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ತಗೊಂಡೆ.
ಬೇಕವಾ? ಅದು ಕೊಡಿ ಸರ್ ಅದೊಂದು.
ಹೀಗೆ ನಮ್ಮ ಶಾಪಿಂಗೆಲ್ಲ ಆಯಿತು. ಹೀಗೆ ನಾವು ಶಾಪಿಂಗೆಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ರೂಮಿಗೆ ಬಂದಾದಮೇಲೆ ನಾವು ನಮ್ಮ ಮಾವ ಐಸ್ ಕ್ರೀಮ್ ತಗೊಂಡು ಬಂದಿದ್ದರು. ಐಸ್ ಕ್ರೀಮ್ ತಿಂದ್ಕೊಂಡು ನಮ್ಮ ಪಾಪುನು ಪಾಪ್ಕಾರ್ನ್ ತಿಂದ್ಕೊಂಡು ನಾವು ಇವತ್ತು ರೆಸ್ಟ್ ತಗೊಂಡ್ವಿ. ಇಲ್ಲೇ ಹಾಲ್ಟ್ ಆದ್ವಿ. ಮತ್ತು ಬೆಳಗ್ಗೆಗೆ ಎದ್ದು ನಾವು ಬೇರೆ ಕಡೆ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಹೀಗೆ ನನ್ನ ಈ ಒಂದು ದಿನ ಮುಗೀತು ಅಂತ ಹೇಳ್ತಾ ಈ ಒಂದು ವಿಡಿಯೋದು ಕಂಟಿನ್ಯೂ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, take care, bye, thank you.